Hello, good morning. So ಇವತ್ತು ಡೇ ತ್ರೀ. ನಾವೆಲ್ಲ ಒಂದು ಸೆವೆನ್ ಥರ್ಟಿಯಾಗಿ ಎದ್ದು ಇವಾಗ ಬ್ರೇಕ್ಫಾಸ್ಟ್ಗೆ ಅಂತ ಬಂದಿದ್ದೀವಿ. ಲೈಟಾಗಿ ಡ್ರಿಸಲ್ ಆಗ್ತಿದೆ. ವೆದರ್ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ.
ಅಯ್ಯೋ ಸಾರಿ, ಚಿಟ್ಟು ನೋಡಿ ಬ್ಯಾಟಿಂಗ್ ಮಾಡ್ತಾ ಶುರು ಮಾಡ್ಕೊಳ್ಳು.
ಇದೇನೇ ರಸಾಯನನಾ?
ಕೇರಳ ಸ್ಪೆಷಲ್ ಸ್ವೀಟ್ ಅಂತ.
ಓಕೆ.
ಇವತ್ತು ಇಡ್ಲಿ, ವಡೆ, ಪೂರಿ, ಚನ್ನ ಮಸಾಲ.
ಚಟ್ನಿ, ಇಡ್ಲಿ, ವಡೆ, ತಟ್ಟು ದೋಸೆ, ತಟ್ಬಿಟ್ಟು ಮಾಡ್ತಾರ ದೋಸೆ, ಸಾಂಬಾರ್, ಬಿಸಿ ಬಿಸಿ ಪೂರಿ ತಂದು ಇವಾಗ ಹಾಕಿದ್ರು, ಚನ್ನ ಮಸಾಲ, ಆಲೂ ಪರಾಟ, ಅವಲಕ್ಕಿ, French toast, egg omelette ಅಷ್ಟೇ.
ಎಲ್ರಿಗೂ ನಮಸ್ಕಾರ. ನಾನು ಆಗಲೇ ಹೇಳಾಗೆ ಇದು ನಮ್ಮ ಡೇ ತ್ರೀನ ವ್ಲಾಗ್ ಆಗಿರುತ್ತೆ. ನನಗೆ ಗೊತ್ತು ನಾನು ತುಂಬ ಲೇಟಾಗಿ ವ್ಲಾಗ್ ಹಾಕಿದ್ದೀನಿ ಅಂತ, ಯಾಕಂದರೆ ನನಗೆ ಟೈಮೇ ಇರಲಿಲ್ಲ. So anyway, so once in a while ಎಲ್ಲ ಕಸಿನ್ಸೇ ಆಗಲಿ, ಫ್ರೆಂಡ್ಸೇ ಆಗಲಿ, ಫ್ಯಾಮಿಲಿ ಮೆಂಬರ್ಸೇ ಆಗಲಿ ಈ ಥರ ಔಟಿಂಗ್ ಹೋಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ನೈನ್ ಟು ಫೈವ್ ಜಾಬ್ನ ಬ್ಯುಸಿ ಸ್ಕೆಡ್ಯೂಲಲ್ಲಿ ಇದೊಂದು small break mandatory.
Hello everyone, good morning. So ನಾವು ಇವಾಗ ರೂಮ್ ವೆಕೆಟ್ ಮಾಡೋವಂಥ ಟೈಮ್. ಸೊ ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ನಾವೆಲ್ಲ ರೆಡಿ ಆದ್ವಿ. ಹರ್ಷ ರೆಡಿ. ನಮ್ಮ ಗುಬ್ಬಿಗೆ ಜೀನ್ಸ್ ಹಾಕಿದ್ದಾಳೆ, ತೋರ್ಸು ಹರ್ಷ. ಹಾಯ್ ಮಾಡುತ್ತೀನಿ. ಸೊ ಎಲ್ಲ ರೆಡಿಯಾಗಿ ಕಾಯ್ತಾ ಇದ್ದೀವಿ, ಹೊರಡೋಣ ಇವಾಗ. ನೋಡಿ ಇಲ್ಲಿ. ಗುಬ್ಬಿ.
ಇಲ್ಲ, ಅಬ್ಬು ಆಗಿಲ್ಲ ಪಾಪಗೆ.
ಸೊ ಇಲ್ಲಿರೋದು ಹರ್ಷ ಅವ್ರ ರೂಮು. ಒನ್ ಜೀರೋ ಸಿಕ್ಸ್ ನಮ್ಮ ರೂಮು, ಒನ್ ಜೀರೋ ಸೆವೆನ್ ಚಿಟ್ಟು ಅವ್ರ ರೂಮ್ ಆಗಿತ್ತು. ನಾನು ಗಿಂಬಲ್ ಮರ್ತು ಬಂದಿದ್ದೆ, ರೀಲ್ಸ್ ಮಾಡೋ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಗಿಂಬಲ್ ಮತ್ತು ಬ್ಯಾಗೆ ತೊಗೊಂಡೋಗೋಣ ಅಂತ ಬಂದ್ಬಿಟ್ಟೆ. ಹಲೋ, ಸೊ ಇವತ್ತು ನಮ್ಮ ಆನಿವರ್ಸರಿ ಆ್ಯಂಡ್ ಆಲ್ಸೋ ನಮ್ಮ ಟ್ರಿಪ್ನ ಕೊನೆ ದಿನ. ಎಲ್ಲರೂ ಹೊರಟಿದ್ವಿ. ಇವಾಗ ಲಗೇಜ್ ಎಲ್ಲ ವೆಕೇಟ್ ಮಾಡಿದ್ದೀವಿ. ಒಂದು ರೌಂಡ್ ಹಾಗೆ ಪ್ರಾಪರ್ಟಿ ನೋಡ್ಕೊಂಡು ಒಂದೆರಡು ರೀಲ್ಸ್ ಮಾಡಿಕೊಂಡು ಫೋಟೋಸ್ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ.
ಆಕ್ಚುಲಿ ನಾವು ಟ್ರಿಪ್ ಪ್ಲಾನ್ ಮಾಡಿದ್ದು ನಮ್ಮ ಆನಿವರ್ಸರಿ ಇದೆ ಅಂತಾನೆ. ಎಷ್ಟು ಬೇಗ ಒಂದು ವರ್ಷ ಆಗೋಯ್ತು. ಒಂದು ಸಣ್ಣ ಟ್ರಿಪ್ ಇದ್ರೆ ಒಂದು ಬ್ರೇಕ್ ಸಿಗುತ್ತೆ ನಮಗೂ ಅಂದ್ಬಿಟ್ಟು ಟ್ರಿಪ್ ಪ್ಲಾನ್ ಮಾಡಿದ್ವಿ. It is compulsory ಅಲ್ವಾ, ಒಂದು ಬ್ರೇಕ್ ಬೇಕೇ ಬೇಕು ಈ ಥರ ಆಚೆ ಬಂದ್ಬಿಟ್ಟು ವೆಕೇಶನ್. ಸೊ ಬನ್ನಿ, ಹೇಗಿದೆ ಪ್ರಾಪರ್ಟಿ ಅಂತ ತೋರಿಸ್ತೀನಿ. ತುಂಬ ದೊಡ್ಡದಾಗಿ ಆ್ಯಕ್ಚುಲಿ ಚೆನ್ನಾಗಿದೆ. ನಾವು ಗೂಗಲ್ ಇಮೇಜಸ್ ಅಥವಾ ರೀಲ್ಸ್ ನೋಡಿದ್ದಕ್ಕಿಂತ ರಿಯಲ್ ಆಗಿ ಇನ್ನೂ ಚೆನ್ನಾಗಿದೆ. ತುಂಬ ಸ್ಪೇಷಿಯಸ್ ಆಗಿದೆ, ತುಂಬ ರೂಮ್ಸ್ ಇದೆ, ಕಾಟೇಜಸ್ ಇದೆ, ಎಲ್ಲ ಇದೆ ಇಲ್ಲಿ. ಆ್ಯಂಡ್ ಕಂಟಿನ್ಯೂ ಮಾಡಿ. ಆ್ಯಂಡ್ ಅಷ್ಟೇ ನೀಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಕ್ಲೀನ್ ಮಾಡ್ತಾನೆ ಇರ್ತಾರೆ ಅವಾಗವಾಗ. ಆ್ಯಂಡ್ ಮಳೆ ಬರೋದ್ರಿಂದ ತುಂಬಾ ಎಲೆ ಉದುರುತ್ತಾ ಇರುತ್ತೆ, ಬಟ್ ಆದ್ರೂ ಕ್ಲೀನ್ ಮಾಡ್ತಾನೆ ಇದ್ದಾರೆ. ಆ್ಯಂಡ್ ನೋಡಿ, ಗಾರ್ಡನಿಂಗು ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಹ್ಞೂ
ಅಯ್ಯೋ.
ನೋಡಿ.
ನಗ್ತಾ ಇದೆ ಅದು. ಏ, ನನ್ನ ಹೆಸ್ರು ಸರಿ ಇದ್ಯಾ? ಇಷ್ಟೊತ್ತು ಒಂದ್ ರೀಲ್ಸ್ ನ ಮಾಡಕ್ ಒನ್ ಅವರ್ ತಗೊಂಡ್ವಿ ನಾವು. ಅಂತೂ ಇಂತೂ ಫೈನಲಿ ಆ ರೀಲ್ಸ್ ಮುಗಿಸಿ ಇವಾಗ ವಾಪಸ್ ಹೋಗೋ ಟೈಮ್. ಅದಕ್ಕೂ ಮುಂಚೆ ಒಂದ್ ರೌಂಡ್ ಹೀಗೆ ವಾಕ್ ಹೋಗ್ ಬರೋಣ ಅಂತ ಅನ್ಕೊಂಡಿದ್ವಿ. ಬನ್ನಿ.
ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಪ್ರಾಪರ್ಟಿನೂ ಅಷ್ಟೇ ಚೆನ್ನಾಗಿದ್ದಿದ್ರಿಂದ ವೆಕೇಟ್ ಮಾಡೋಕ್ಕೂ ಮುಂಚೆ ಒಂದು ರೌಂಡ್ ವಾಕ್ ಹೋಗಿ ಬರೋಣ ಅಂತ ಹೋಗಿದ್ವಿ.
ಚೆನ್ನಾಗಿದೆ ಇದು. ಆ ಹರಿಯೋ ನೀರ್ ಸೌಂಡ್ ಕೇಳಕ್ಕೆ ಚಂದ, ಅಷ್ಟ್ ಚೆನ್ನಾಗಿದೆ. ಶಾರ್ಟ್. ಸೊ ನಾ ಹೇಳ್ದಾಗೆ ಈ ರೆಸಾರ್ಟ್ ಇರೋದು ಲಕ್ಕಿಡಿ ಅನ್ನೋ ಪ್ಲೇಸ್, Wayanad ಹತ್ರ. ಇಲ್ಲಿ ನಾವು two nights three days stay ಮಾಡಿದ್ವಿ. ಅಂಡ್ ಟೂ ನೈಟ್ಸ್ ತ್ರೀ ಡೇಸ್ಗೆ ನಾವು ಪೇ ಮಾಡಿದ್ದು ಥರ್ಟಿ ತೌಸಂಡ್ ಅರೌಂಡ್. ತ್ರೀ ರೂಮ್ಸ್ಗೆ ಥರ್ಟಿ ತೌಸಂಡ್ ಚಾರ್ಜಸ್ ಆಯಿತು. ಬ್ರೇಕ್ಫಾಸ್ಟ್ ಮಾತ್ರ ಇನ್ಕ್ಲೂಡ್ ಆಗಿರುತ್ತೆ. ಅಂಡ್ ಮಿಕ್ಕಿದೆಲ್ಲದಕ್ಕೂ ನಾವು ಪೇ ಮಾಡೇ ಸರ್ವಿಸ್ ತಗೋಬೇಕು. ಫುಡ್ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿತ್ತು. ಸ್ವಲ್ಪ ನಮಗೆ ಸ್ಪೈಸಸ್ ಕಮ್ಮಿ ಅಂತ ಅನಿಸ್ತು, ಬಟ್ ಫುಡ್ ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು ಫುಡ್ಡು. ಫುಡ್ ಬಗ್ಗೆ ಎರಡನೇ ಮಾತೇ ಇಲ್ಲ. ಸ್ಟೇ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿತ್ತು, ಪ್ಲೇಸು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಒನ್ ಟೈಮ್ ಬಂದು ವಿಸಿಟ್ ಮಾಡ್ಬೋದಂತ ಜಾಗ ಇದು.
ಸೊ ನಾ ಆಗಲೇ ಮೆನ್ಷನ್ ಮಾಡಿದಾಗೆ ಸ್ಟೇಗೆ ನಾವು ಟ್ವೆಂಟಿ ತ್ರೀ ತೌಸಂಡ್ ಪೇ ಮಾಡಿದ್ವಿ. ಆ್ಯಂಡ್ ಫುಡ್ಗೆ ಲಂಚ್ ಮತ್ತು ಡಿನ್ನರ್ ಸೇರಿ ಸ್ನ್ಯಾಕ್ಸ್ ಎಲ್ಲ ಸೇರಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ಅಂತೂ ಇಂತೂ ನಮ್ಮ ಈ ಒಂದು ಶಾರ್ಟ್ ಟ್ರಿಪ್ ಎಂಡ್ ಆಗುವಂಥ ಟೈಮ್ ಬಂತು. ತುಂಬಾ ಎಂಜಾಯ್ ಮಾಡಿದ್ದೀವಿ ಆ್ಯಂಡ್ ಮಚ್ ನೀಡೆಡ್ ಬ್ರೇಕ್ ಕೂಡ ಆಗಿತ್ತು ನಮಗೆ.
ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡುವಂತ ಸಮಯ. ಮಳೆ ಬರ್ತಾ ಇದೆ. ಇದೇನು ಊರ ಬಚ್ಲೋ ಗೊತ್ತಿಲ್ಲ, ಯಾವಾಗ್ಲೂ ಮಳೆ ಬರ್ತಾನೆ ಇರುತ್ತೆ, ಹಸಿಯಾಗೇ ಇರುತ್ತೆ. Bye bye Brookside Lakkidi.
ಹಾಗೆ ಅಲ್ಲಿ ತರಕಾರಿ ಕೂಡ ಫ್ರೆಶ್ ಆಗಿ ಸಿಗುತ್ತೆ ಅಂತ ಕೇಳಿದ್ವಿ. ಸೊ ಅಲ್ಲೊಂದಿಷ್ಟು ಪರ್ಚೇಸ್ ಮಾಡಿ ನಾವು ಹಿಂದಿನ ದಿನ ಎಲ್ಲಿಗೆ ಲಂಚ್ಗೆ ಹೋಗಿದ್ವೋ ಮತ್ತೆ ನಾವು ಅದೇ ಪ್ಲೇಸ್ಗೆ ಲಂಚ್ಗಂತ ಹೋದ್ವಿ. ಸೊ ಎಲ್ಲಿ ಫುಡ್ಡಲ್ಲಿ ವ್ಯತ್ಯಾಸ ಆಯಿತು, ನೀರಲ್ಲಿ ವ್ಯತ್ಯಾಸ ಆಯಿತೋ ಗೊತ್ತಿಲ್ಲ, ನಮ್ಮ ಎಲ್ರಿಗೂ ಆ ದಿನ ಸ್ಟಮಕ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಆಲ್ರೆಡಿ ಬೆಳಗ್ಗೆ ಒಬ್ರಿಗೆ ಅಪ್ಸೆಟ್ ಆಯಿತು, ಓಕೆ ಫೈನ್ ಒಬ್ರಿಗಲ್ವಾ ಅಂದ್ಕೊಂಡ್ವಿ. ಅದಾದಮೇಲೆ ಸ್ಲೋ ಆಗಿ ನಾವು ಲಂಚ್ ತಿಂದಾದಮೇಲೂ ಒಂದಿಬ್ರಿಗೆ ಸ್ಟಮಕ್ ಅಪ್ಸೆಟ್ ಆಯಿತು. We not sure ಅದು ಫುಡ್ಡಿಂದನೋ ನೀರಿಂದನೋ.
ನಾವು ಮತ್ತೆ ನೈನ್ಟೀನ್ ಏಯ್ಟೀಸ್ ಬಂದಿದ್ದೀವಿ ಆ್ಯಂಡ್ ಎಲ್ಲ ವೆಜ್ ಮೀಲ್ ತೊಗೊಂಡಿದ್ದೀವಿ. ಎಷ್ಟು ವೆರೈಟಿ ಇರುತ್ತೆ, ಏನೇನಿರುತ್ತೆ ಅಂತ ನಾನು
ನಿನ್ನೆ ಸಿಕ್ಕಿರ್ಲಿಲ್ಲ ಅಂತಾನೆ ಬಂದಿದ್ದು ಅಂತ ಹೇಳು. ನಿನ್ನೆ ಸಿಕ್ಕಿಲ್ಲ ಅಂತಾನೆ ಬಂದಿದ್ದು.
ಹಾಂ, ನಿನ್ನೆ ವೆಜ್ ಮೀಲ್ ಸಿಗ್ಲಿಲ್ಲ, ಸೊ ಇವತ್ತು ಅದಕ್ಕೆ ವೆಜ್ ಮೀಲ್ ಚೆನ್ನಾಗಿ ತಿನ್ನೋಣ ಅಂತ ಬಂದಿದ್ದೀವಿ.
ಪ್ರಾಪರ್ ಕೇರಳ ಮೀಲ್ ನಮಗಂತೂ ತುಂಬ ಇಷ್ಟ ಆಯಿತು. ಒಂದು ಸ್ವಲ್ಪನೂ ವೇಸ್ಟ್ ಮಾಡಿಲ್ಲ, ಹಾಗೆ ತಿಂದ್ವಿ.
ಕಾಲು ಹೊಡೆದೋಗಿದೆ ನೋಡಿ ಫ್ರೆಂಡ್ಸ್ ಆನೆದು.
ಅಯ್ಯೋ ಪಾಪ ಕಣೆ, ಎಲಿಫೆಂಟ್ ಅದೇನು ಫೋಟೋನ ತೋರಿಸ್ತೀನಲ್ಲ ಅದು.
ಕೊರೋನಾ ತರ ಕಾಣಿಸ್ತದೆ.
ಸೊ ಈ ಫ್ರೂಟ್ ನ ತಗೊಂಬಂದಿದ್ದಾರೆ.
ಕೊರೋನಾ ವೈರಸ್ ನಾಯಕರ
ಏನ್ ಫ್ರೂಟ್ ಅಪ್ಪ ಇದು? ಲಿಚಿ. ಲಿಚಿನ ಅವಾಗ ಹೆಚ್ಚಿ ಕೊಡ್ತಾ ಇರೋದು ನಿಖಿಲ್ ಅವರು.
ಚೆನ್ನಾಗಿದೆ.
ಲಿಚಿನ ಬಿಚ್ಚಿ ತಿನ್ಬೇಕಂತೆ. ಚೆನ್ನಾಗಿದ್ಯಾ? ಅಷ್ಟ ಕೊಡು, ಅಷ್ಟ ತಿನ್ಬೇಕಂತೆ.
ಯಾವ ತರ ಟೇಸ್ಟ್ ಅದು?
ನಾರ್ಮಲ್ ಒಂಥರ ಚೆರ್ರಿ, ಹುಳಿ ಹುಳಿ ಚೆರ್ರಿ ಅಷ್ಟೇನೆ.
ನೀನ್ ಕಾರ್ನರ್ ಒಂದ್ಸಲ ತಿಂದ್ವಿ ಅಲ್ವೇನೆ ಐಸ್ ಕ್ರೀಮ್ ವಿತ್ ಲಿಚಿನ ನೋಡಿ.
ಹ್ಞೂ ಕಣೆ, ಅದೇ ಇದು ಅದು.
ಅದೇನಂತ ಗೊತ್ತಿಲ್ಲ.
ಹ್ಮ್, ವೆರಿ ನೈಸ್. ನಾನು ನಿನ್ ಮಗಳೇ ನಗ್ತಾ ಇದ್ದಾಳೆ.
ಬಿಸಿಲು ಬರ್ತಿದೆ ಅವಳ ಮೇಲೆ ಅದಕ್ಕೆ.
ವೆರಿ ಕ್ಯೂಟ್ ಗುಬ್ಬಿ. ಇಡೀ ಟ್ರಿಪ್ ಅಲ್ಲಿ ನಮ್ ಗುಬ್ಬಿ ಎಷ್ಟ್ ಚೆನ್ನಾಗಿದ್ಲು ಗೊತ್ತಾ, ಹಠನೇ ಮಾಡಿಲ್ಲ.
ಅವ್ರ ಅಪ್ಪ ಅಮ್ಮಂಗೆ ಟೈರ್ಡ್ ಆಗೋಯ್ತು, ಅವಳಿಗೆ ಆಗಿಲ್ಲ.
ಓ ಹೌದು, ಕೋ ಬ್ರದರ್ಸ್ ಕೋಆರ್ಡಿನೇಷನ್ ನೋಡಿ. ಪಕ್ಕದಲ್ಲಿ ಎತ್ತಿ ಇದ್ರು ಕೋ ಬ್ರದರ್ ಮೇಲೆ ಮಲ್ಕೊಂಡಿದ್ದಾರೆ. ಸಿದ್ಧಾರ್ಥ ಲೇಔಟ್ ಚಾಟ್ ಸ್ಟ್ರೀಟ್ ಬಂದಿದೀವಿ. ಪಾಪ ನಮ್ ರಾಜಗೆ ಚಿಟ್ಟುಗೆ ಫುಲ್ ದೃಷ್ಟಿ ಆಗಿರ್ಬೇಕು, ಇಬ್ರಿಗೂ ಹೊಟ್ಟೆ ನೋವು.
ಯಾರೋ ಕಣ್ಣಾಕ್ಬಿಟ್ಟಿದ್ದಾರೆ.
ಕಣ್ಣ ಹೊಟ್ಟೆ ನೋವು ಅಂದ್ಬಿಟ್ಟು ಡಲ್ ಆಗಿದ್ದಾರೆ.
ನಾವಿಲ್ಲಿ ಚಾಟ್ಸ್ ಎಲ್ಲ ತಗೊಂಡ್ವಿ. ಯಾವ ಏರಿಯಾ ಇದು ಮರ್ತೇ ಹೋಯ್ತು ನಂಗೆ ಮತ್ತೆ.
Siddhartha layout
Siddhartha layout chat street ಅಲ್ಲಿ. ಬಟ್ ನಮ್ಗೆ ಯಾರಿಗೂ ಅಷ್ಟು ಸ್ಯಾಟಿಸ್ಫೈ ಆಗಿಲ್ಲ, ಯಾವ ಚಾಟು ಅಷ್ಟು ಟೇಸ್ಟಿ ಆಗಿಲ್ಲ. ಸುಮ್ಮನೆ ಜನ ಉದೋ ಅಂತ. ಇವಾಗ ನಾವು ಬಂದಿರೋದು ಮದ್ದೂರಿನ ಫೇಮಸ್ ಮದ್ದೂರ್ ಟಿಫಾನೀಸ್ಗೆ. ಬನ್ನಿ, ನಮಗೂ ತುಂಬಾ ಟಯರ್ಡ್ ಆಗಿದೆ. ಟೈಮ್ ಆಕ್ಚುಲಿ ಏಯ್ಟ್ ನೈನ್ ಆಗಿದೆ. ಹೋಗಿ ಇಡ್ಲಿ ತಿನ್ಕೊಂಡು ಮನೆ ಕಡೆ ಹೋಗೋಣ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಏನೇ ಸಿಕ್ಕರು ಎಷ್ಟೇ ಸಿಕ್ಕರು ದಿನ ಮುಗಿಯುವಷ್ಟರಲ್ಲಿ ಬೇಕೆನಿಸುವುದು ನಮ್ಮ ಕುಟುಂಬ ಮತ್ತು ನೆಮ್ಮದಿ ಮಾತ್ರ. ಎಷ್ಟು ಟ್ರೂ ಅಲ್ಲ ಇದು, ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಈ ಹೋಟೆಲಲ್ಲಿ ಇಡ್ಲಿ ಅಂತೂ ಬಿಲೋ ಆ್ಯಾವ್ರೇಜಾಗೇ ಇತ್ತು ಅಂತ ಹೇಳ್ಬೋದು. ಸಾಂಬಾರು ಅಷ್ಟೇ, ಇಡ್ಲಿನೂ ಅಷ್ಟೇ. ಬಟ್ ಮದ್ದೂರು ವಡೆ ಮಾತ್ರ ಸಖತ್ತಾಗಿತ್ತು.
ಮದ್ದೂರ್ ವಡೆ ಹೇಗಿದೆ?
ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆಯಾ?
ಹ್ಮ್
ಟೇಸ್ಟ್ ವಡೆ ವಡೆ ಹಾ
ಪ್ರೆಫರ್ ಮದ್ದೂರು ವಡೆನೆ.
ಫ್ರೆಶ್ ಆಗಿದೆ.
ಫ್ರೆಶ್ ಆಗಿ ಚೆನ್ನಾಗಿದೆ ವಡೆ. We can consider.
Swathi ಯಾರಪ್ಪ? ಸ್ವಾತಿ ಯಾರು ತೋರ್ಸು, ಸ್ವಾತಿ ಯಾರು ತೋರ್ಸು.
ಸ್ವಾತಿಯಲ್ಲಿ.
ಸೊ ಅಂತೂ ಇಂತೂ ಒಂದು ಬ್ಯೂಟಿಫುಲ್ Wayanad ಟ್ರಿಪ್ ಮುಗೀತು. ಜೊತೆಗೆ ನನ್ನ Wayanad ಸೀರೀಸ್ ಕೂಡ ಎಂಡ್ ಆಗುತ್ತೆ. I hope ನಿಮ್ಮೆಲ್ಲರಿಗೂ ಈ ಸೀರೀಸ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ hit like, share, comment and subscribe. Thank you so much for watching. And ಈ ದಿನ ನಮ್ಮೆಲ್ರಿಗೂ ಸ್ಟಮಕ್ ಅಪ್ಸೆಟ್ ಆಗಿರೋದ್ರಿಂದ ವಾಪಸ್ ಅಲ್ಲಿಂದ ನಾವು ಬ್ಯಾಂಗ್ಳೂರಿಗೆ ಬರೋವರೆಗೂ ಡಲ್ಲಾಗೆ ಬಂದಿದ್ದೀವಿ. ಆ್ಯಂಡ್ ನಂಗೆ ಗೊತ್ತು ತುಂಬಾ ಗ್ಯಾಪ್ ಆದಮೇಲೆ ನಾನು ವ್ಲಾಗ್ಸ್ನ ಆ್ಯಡ್ ಮಾಡ್ತಿದ್ದೀನಿ. I am really sorry. ನಾನು ನೈನ್ ಟು ಫೈವ್ ಜಾಬ್ ಕೂಡ ಮಾಡ್ತಿರೋದ್ರಿಂದ ಸ್ವಲ್ಪ ಅದ್ರ ಕಡೆನೂ ಕಾನ್ಸಂಟ್ರೇಟ್ ಮಾಡಬೇಕಲ್ವ. ಎನಿವೇ, ಇನ್ನು ಮುಂದೆ ಖಂಡಿತವಾಗ್ಲೂ ಕನ್ಸಿಸ್ಟೆಂಟಾಗಿ ಆ್ಯಡ್ ಮಾಡೋಕ್ಕೆ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ. ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ thank you so much. Vlog ಇಷ್ಟ ಆಗಿದ್ರೆ hit like, share, comment and subscribe. Thank you.
Bye bye. ಎಲ್ರೂ ಹೊಟ್ಟೆ ಸರಿ ಮಾಡ್ಕೊಳ್ಳಿ. ಬಾಯ್, ಸಿ you, ಬಾಯ್. ಹೋಗೋಗ್ ಫುಲ್ ಎನರ್ಜೆಟಿಕ್ ಆಗಿ ಹೋಗಿ ಬರ್ತಾ ಎಲ್ಲ ಸಪ್ಪೆಗಳ ತರ ಬರ್ತಾ ಇದೀವಿ. Bye bye. Yeah, bye. Yes, bye.